ಹಾಯ್, ಹೆಲೋ, ನಮಸ್ಕಾರ ಮಾತೆರೆಗ್ಲ. smile please with ಮಿರನಿಟ ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಸೊ ಯಾನೊಂಜಿ ಕಿಂಜ ಒಂಜಿ ವಿಷಯನ ಈ ವಿಡಿಯೋದ ಮೂಲಕ ಶೇರ್ ಮಲ್ತೊಂದುಲ್ಲ. ಅವು ದಾದ ಪಂಡ, ಒಂಜಿ ಕಿಂಜ ಕಾಂಪಿಟೇಷನ್ ಎಂಕ್ಲು ಮಲ್ತೊಂದುಲ್ಲ. ಅವೇ ಜನ ಮೆಚ್ಚಿದ ಜೋಡಿ ಪಂದ್. ಪಂಡ ಕಪಲ್ಸ್ ನಕಲ್ ನಿಕಲ್ನ ನಿಕಲ್ನ ಫೋಟೋಸ್ನು ಶೇರ್ ಮಲ್ಪೊಡು ಆಪುಂಡು. ಸೊ ವಿತ್ 50 ರುಪೀಸ್ ಐಕ್ ಎಂಟ್ರಿ ಫೀ ಉಪ್ಪುಂಡು. ಆ ಎಂಟ್ರಿ ಫೀ ದಾಯೆಗ್ ಯಾನ್ ಗೆತನೊಂದುಲ್ಲೆ ಪಂದ್ ಯಾನ್ ನಿಕಲೆಗ್ ವಿಡಿಯೋದ ಎಂಡ್ ಪನ್ಪೆ. ಸೊ ನಿಕಲೆಗ್ ಗಿಫ್ಟ್ ವಿನ್ನರ್ಸ್ ನಕಲೆಗ್ ಏನುಂಡು, ಅವು ಎಂಕಲ್ನ ಚಾನಲ್ದ ಕಡೆಡ್ದು ನಿಕಲೆಗ್ ತಿಕ್ಕುಂಡು. ಆ ಎಂಟ್ರಿ ಫೀಸ್ ಎಂಕ್ಲು ಯೂಸ್ ಮಲ್ತೊಂದಿಜ್ಜ. ಸೊ ರೂಲ್ಸ್ ಏನು ಉಪ್ಪುಂಡು ಪಂಡ, ನಿಕಲ್ ನಿಕಲ್ನ ಫೋಟೋಸ್ನು ಪ್ಲಸ್ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ದಿನ ಒಂಜಿ ಸ್ಕ್ರೀನ್ ಶಾಟ್ ದೊಟ್ಟುಗು ಎಂಕ್ ಸೆಂಡ್ ಮಲ್ಪೊಡು. ಐತ ಒಟ್ಟುಗು ನಿಕಲ್ ಸೆಂಡ್ ಮಲ್ದಿನ 50 ರೂಪಾಯಿ ಏನ ನಿಕಲ್ 50 ರುಪೀಸ್ ಎಂಕ್ ಪೇ ಮಲ್ತುಪ್ಪರ್, ಐತ ಒಂಜಿ ಎಂಕ್ ಕಡಪುಡ್ದಿನ ಐಕ್ ಒಂಜಿ ಎಂಕ್ ಪ್ರೂಫ್ ನಿಕಲ್ ಸೆಂಡ್ ಮಲ್ಪೊಡು ಆಪುಂಡು. ಈತ್ ಮೂಜೇನ ನಿಕಲ್ ಎಂಕ್ ಯಾನ್ ಪನ್ಪಿನ ಈ ತಿರ್ತದ ವಾಟ್ಸಪ್ ನಂಬರ್ಗೆ ನಿಕಲ್ ಎಂಕ್ ಕಡಪುಡು. ಸೊ ರಡ್ಡ್ ಮೂಜಿ ಫೋಟೋಸ್ ಕಡಪುಡ್ರೆ ಪೋಡ್ಚಿ, ಐಡ್ ಬೊಕ ಎಂಡ ಸೆಲೆಕ್ಟ್ ಮಲ್ಪರೆಗಂತೂ ಪನೊಡ್ಚಿ. ಸೊ ನಿಕಲಿಗೆ ಓವು ಇಷ್ಟ ಆಪುಂಡ ಒಂಜಿ ಫೋಟೋ ಎಂಕ್ ಬತ್ತಂಡ ಅಯ್ಯವು. ಜಾಸ್ತಿ ಫೋಟೋಸ್ ಬೊಡ್ಚಿ, ಖಾಲಿ ಒಂಜಿ ಫೋಟೋಸ್. ಬೊಕ ಈ ವಿಡಿಯೋನು ಆಯ್ನಾತ್ ನಿಕಲ್ನ ಫ್ರೆಂಡ್ಸ್ಗೆ ಶೇರ್ ಮಲ್ಪಲೆ. ಒಂಜಿ ಎಡ್ಡೆನ ಗಿಫ್ಟ್ ಎಂಕ್ಲು ಕೊರೊಂದುಲ್ಲ. ರಡ್ಡ್ ವಿನ್ನರ್ಸ್ ನಕಲೆನ್ ಸೆಲೆಕ್ಟ್ ಮಲ್ತೊಂದುಲ್ಲ. ಒಂಜಿ ನೆಟ್ ಹೈಯೆಸ್ಟ್ ಲೈಕ್ ಏರೆಗ್ ಬರ್ಪುಂಡು ಅಕಲ್, ಸೆಕೆಂಡ್ ಒಂಜಿ ಲಕ್ಕಿ ವಿನ್ನರ್ಸ್ ಬಂದು ನಮ ಮಲ್ತೊಂದುಲ್ಲ. ಸೊ ಒಂದು ಎಲ್ಲ ಈ ಕಾಂಪಿಟೇಷನ್ ಸ್ಟಾರ್ಟ್ ಆಪುಂಡು ಪಂಡ 21/12/2024 ಉಡ್ದು 31/12/2024 ಮುಟ್ಟನೆ ಉಪ್ಪುಂಡು. ಓಕೆ, ಈವ್ನಿಂಗ್ ಮುಟ್ಟ ನಿಕಲೆ ಕಡಪುಡಲಿ. 1-1-2025ಗು ನಮ್ಮ ವಿನ್ನರ್ಸ್ನ ಬೈಯಾಗ ಲೈವ್ ಬರ್ತದೆ ಅನೌನ್ಸ್ ಮಲ್ಪುವ. ಆ ಲಕ್ಕಿ ವಿನ್ನರ್ಸ್ ಏನ ಉಲ್ಲಾರ ನಿಕಲ್ನ ಎಂಕಲ್ ಮಾತಕನ ಎದುರುಡೆ ಚೀಟಿಗೆತ್ತದು ತೋಪದ್ ತೋಪವ. ಅಂಚನೆ ಆಕರ್ಷಕ ಬಹುಮಾನನ್ಲ ಅಕಲೆಗ್ ಕೊರ್ಪ. 50 ರುಪೀಸ್ ದಾಯಗ್ ಯಾನ್ ಎಂಟ್ರಿ ಫೀಸ್ ದೀತೆ ಪಂಡ, ಯಾ ಎನ್ನ ಊರು ಕಾಪುಡು ಮಜ್ಜೂರ್ ಪನ್ಪಿನ ಒಂಜಿ ಗ್ರಾಮೊಡು ಒಂಜಿ ಅನುದಾನಿತ ಸ್ಕೂಲ್ ಉಂಡು, ಶ್ರೀರಾಮ ಅನುದಾನಿತ ಪ್ರಾಥಮಿಕ ಸ್ಕೂಲ್ ಉಂಡು. ಸೊ ಅಕಲೆಗ್ ಒಂತೆ ಸಪೋರ್ಟ್ ಬೋರ್ಡ್. ದಾಯೆಗ್ ಪಂಡ ಅಲ್ಪ ಒಂಜಿ ಕೆಲವು ಇನ್ಸಿಡೆಂಟ್ ಆತಂಡ ಐಕ್ ಸಪೋರ್ಟಿವ್ ಆದಿತ್ತಿನ ಅಂಚಿತ್ತಿನ ಒಂಜಿ ಪರ್ಸನ್ ಇನಿ ಆ ವ್ಯಕ್ತಿ ನಮ್ಮೊಟ್ಟಿಗೆ ಇಜ್ಜೆರ್, ಲೀಲಾಧರ್ ಶೆಟ್ರ್ ಪಂದ.
ಶಾಲೆಗ್.
ಆರ್ ಡೆತ್ ಆದ್ ಒನ್ ಇಯರ್ ಆಪುಂಡು. ಒನ್ ಇಯರ್ ಲಾಸ್ಟ್ ಒಂಜಿ ನಾಲೈದು ದಿನದ ಪಿರವ ಆದುಪ್ಪುಂಡು. ಸೊ ಎಂಕಲೆಡ್ದ್ ಆಯ್ನಾತ್ ಸಪೋರ್ಟ್ನ ಆ ಸ್ಕೂಲ್ ಕೊರ್ಕ ಪಂದ್. ಸೊ ನಿಕ್ಲು ಏತ್ ಜಾಯ್ನ್ ಆದ್ ಎಂಕ್ ಏತ್ ಪಂಡ ಟ್ರಾನ್ಸ್ಪರೆಂಟ್ ಆದ್ ತೋಜುಂಡು. ಒಂಜಿ 50 ಜನ ಜಾಯ್ನ್ ಆಂಡ ಆ 50 ಜನಕ್ಕೆ ಒಂಜಿ 2,500 ರೂಪಾಯಿ ಆಪುಂಡು. ಸೊ ಏತ್ ಜನ ಜಾಯ್ನ್ ಆಪರ್, ಏತ್ ಯಾನ್ ಕಮ್ಯುನಿಟಿಡ್ ಯಾನ್ ಶೇರ್ ಮಲ್ಪೆ, ಆತ್ ಕಾಸಿನ ಆ ಸ್ಕೂಲ್ಗು ಕೊರೊಡು ಬಂದು ಎಂಕ್ಲೆ ಡಿಸೈಡ್ ಮಲ್ದ. ಸೊ ಪ್ರೈಸ್ ಏನಿತ್ತಂಡಲ ನಮನೆ ಕೊರ್ಪಿನಿ, ಆ ಕಾಸನ್ನ ನಮ್ಮ ಯೂಸ್ ಮಲ್ಪುಜ.
ಮಾಡೋದು.
ಸೊ ಆಯ್ನಾತ್ ಜನಕುಲೆಗ್ ಶೇರ್ ಮಲ್ಪಲೆ. ಇಂಚಿನ ಮಸ್ತ್ ಕೆಲವೊಂಜೊಂಜಿ ವಿಷಯ ನಮ್ಮ ಚಾನಲ್ದ ಥ್ರೂ ಆವೊಡು ಪಂದ್ ಎನ್ನ ಇಷ್ಟ. ಏರ್ ಪೂರ ಬಂಗಡುಪ್ಪೇರು, ಏರೆಗ್ ಪೂರ ನೀಡುಪ್ಪುಂಡು ಕಿಂಜ ಪ್ರಯತ್ನ. ದಾಯೆಗ್ ಪಂಡ 50 ರುಪೀಸ್ ದಾಲ ಮಲ್ಲ ವಿಷಯ ಅತ್ತು. ಸೊ ಮಾತೆರ್ಲ ನಿಕುಲು ಪಾರ್ಟಿಸಿಪೇಟ್ ಮಲ್ಪೊಲಿ. ಸೊ ಮಲ್ಪುಲೆ ಆಯ್ನಾತ್ ಈ ವಿಡಿಯೋನ್ಲ ಶೇರ್ ಮಲ್ತದು ಒಂಜಿ ಅಟ್ಲೀಸ್ಟ್ 100+ ಜನ ಆಂಡಲ ಪಾರ್ಟಿಸಿಪೇಟ್ ಮಲ್ಪುಲೆಕ್ಕ ಎಂಕ್ ಸಪೋರ್ಟ್ ಮಲ್ಪುಲೆ ಪಂದ್ ಯಾನ್ ಈ ಮೂಲಕ ಕೇನೊನ್ವೆ. ಸಿಂಪಲ್ ಆದ್ ಪಂಡ ರೂಲ್ಸ್ ಅರ್ಥ ಆಂಡಿಂದ ಎನ್ನೊಂಬೆ. ನಿಗನ ಫೋಟೋಸ್, ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿನ ಸ್ಕ್ರೀನ್ ಶಾಟ್ ವಿತ್ ಪೇಮೆಂಟ್ ಮಲ್ದಿನ ಒಂಜಿ ಸ್ಲಿಪ್ ಅವು ಏನುಂಡ ಐತ ಸ್ಕ್ರೀನ್ ಶಾಟ್ನು ಯಾನ್ ಪಾಡೊಂದುಪ್ಪುನ ನಂಬರ್ಗ್ ಸೆಂಡ್ ಮಲ್ತಾಡಣ. ಅಂಚನೆ ಯಾನ್ ಯು ಉಂದು ಉಂದು ಪಾಡೊಂದುಲ್ಲೆ ಸ್ಕ್ಯಾನರ್. ಈ ಸ್ಕ್ಯಾನರ್ಗೆ ಸ್ಕ್ಯಾನ್ ಮಲ್ತದು ನಿಕಲ್ ನಿಕಲ್ನ ಪೇಮೆಂಟ್ನು ಮಲ್ತೊನಲಿ. ಸೊ ಒಂದು ಈತ್ ಇನ್ಫಾರ್ಮೇಶನ್ ಒಂದು ಎಲ್ಲೆಡ್ದು ಸ್ಟಾರ್ಟ್ ಆಯಿನ 10 ದಿನ ನಿಕಲಿಗೆ ಟೈಮ್ ಉಂಡು. ಮಸ್ತ್ ಟ್ರೈ ಮಲ್ಪ್ಲೆ, ಮಸ್ತ್ ಲೈಕ್ ಗೆತೊನ್ಲೆ, ಮಸ್ತ್ ಶೇರ್ ಮಲ್ಪ್ಲೆ. ಅವು ನಿಕಲ್ನ ಹಾರ್ಡ್ ವರ್ಕ್. ಲಕ್ಕಿ ಪನ್ ಒಂಜಿ ರಡ್ಡ್ ರೀತಿಡ್ ಯಾನ್ ಒಂದು ಗಿಫ್ಟ್ ದೀತೀನಿ. ಒಂಜಿ ಲಕ್ಕಿ ಪಂಡ ಕೆಲವೇರ್ ಲಕ್ಕಿಯೆಸ್ಟ್ ಪರ್ಸನ್ ಉಪ್ಪೇರ್, ಅವು ದೆಪ್ಪು.
ಅವು ನಮ್ಮ pick ಮಲ್ತುದು.
ಒಂಜಿ ಹಾರ್ಡ್ ವರ್ಕ್ ಹಿಡ್ದು ನಮಕ್ ಪಂಡ ಮಸ್ತ್ ಜನಕ್ಕೆ ಶೇರ್ ಮಲ್ತದ್, ನಮ್ಮ ರಿಕ್ವೆಸ್ಟ್ ಮಲ್ತದ್ ಲೈಕ್ ಗೆತೊನಡ ಆಪುಂಡು.
ಗೆತೊಂದು.
ಆ ಒಂಜಿ ಹಾರ್ಡ್ ವರ್ಕ್ ಒಂಜಿ ಪ್ರೈಸ್ ಐಡ್ ಬೊಕ ಲಕ್ಕಿ ಎಷ್ಟು ಲಕ್ಕಿ ಅಂತ ಏರುಪ್ಪೇರ್ ಆಕರೆಗೆ ಈ ರಡ್ಡ್ ಪ್ರೈಸ್ ಡಿಸೈಡ್ ಮಲ್ತ್. ಸೊ ಈ ವಿಡಿಯೋನ್ ಲೈನ್ ಆತ ಶೇರ್ ಮಲ್ಪ್ಲೆ. ತುಳುನಾಡದ ಮಾತ ಜನಕ್ಲೆಗ್ಲ ಈ ವಿಡಿಯೋ ಪೋಡು, ಮಸ್ತ್ ಜನ ಪಾರ್ಟಿಸಿಪೇಟ್ ಮಲ್ಪಡು, ಅಂಚಿನ ಆ ಸ್ಕೂಲ್ಗ್ ಒಂಜಿ ಹೆಲ್ಪ್ ಆವಡ್ ಪನೊಂದು ಈ ವಿಡಿಯೋನ ಇಡೆಗೆ ಮುಗಿತಂದಿಲ್ಲ. Thank you.